ಬಾದ್ಶಾ ಕಿಚ್ಚ ಸುದೀಪರ ಕಿಕ್ ಆಸ್ ಎಂಟ್ರಿ.
ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ಫಿನಾಲೆಗೆ ಕ್ಷಣಗಣನೆ ಶುರು ಆಗಿದೆ. ನಾಳೆ ನಾಡಿದ್ದು ಫಿನಾಲೆ ನಡೆಯಲಿದೆ. ಸೊ ಈಗ ಬಿಗ್ ಬಾಸ್ ಮನೆಯಲ್ಲಿ ಆರು ಜನ ಫೈನಲಿಸ್ಟ್ಗಳಿದ್ದಾರೆ. ಇದರಲ್ಲಿ ಯಾರು ನಾಳೆ ವಿನ್ ಆಗ್ತಾರೆ, ಯಾರು ಟ್ರೋಫಿ ಗೆಲ್ತಾರೆ ಅಂತ ತುಂಬಾ ಜನಕ್ಕೆ ಕಾತರ ಕೂಡ ಇದೆ. ಇನ್ನು ಈ ಶೋನ ಜನಗಳು ಕೂಡ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಹಾಗಿದ್ರೆ ಈಗಿರೋ ಸ್ಪರ್ಧಿಗಳಲ್ಲಿ ಯಾರು ಈ ಬಾರಿ ಬಿಗ್ ಬಾಸ್ ನ ವಿನ್ನರ್ ಆಗ್ಬೇಕು, ಯಾರು ರನ್ನರ್ ಆಗ್ಬೇಕು, ಯಾರು ಗೆಲ್ಲೇಬಾರ್ದು ಅಂತ ಜನರ ಅಭಿಪ್ರಾಯ ಇದೆ ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ಬಿಗ್ ಬಾಸ್ ನೋಡ್ತೀರಾ ಮೇಡಮ್?
ಹೌದು, ನೋಡ್ತೀವಿ, ಡೈಲಿ ನೋಡ್ತೀವಿ.
ಡೈಲಿ ನೋಡ್ತಿರ್ತೀರಾ? ಓಕೆ, ಯಾರ್ ಫೇವ್ರೇಟು?
ಫೇವ್ರೇಟ್ ಬಂದು ಮಂಜಣ್ಣ ಇದ್ರು, ಈಗ trivikram ಅನ್ಸಿದೆ.
ಹಾ,
ತ್ರಿವಿಕ್ರಮೇ ವಿನ್ ಆಗ್ತಾನೆ ಅನ್ಸುತ್ತೆ.
ಅದೇ ನಾಳೆ ಫಿನಾಲೆ ಇದೆ ಅಲ್ಲ, ಅವರೇ ವಿನ್ ಆಗ್ತಾರಾ?
ಹೌದು, ತ್ರಿವಿಕ್ರಮೇ ವಿನ್ ಆಗ್ತಾರೆ.
ಮಂಜಣ್ಣ ಇಂದ ತ್ರಿವಿಕ್ರಮಿಗೆ ಶಿಫ್ಟ್ ಆಗಿದ್ ಯಾಕೆ?
ಮಂಜಣ್ಣ ಪಾರ್ಟಿ ಚೇಂಜ್ ಆದಂಗೆ ಚೇಂಜ್ ಆಗ್ತಾ ಇರ್ತಾರೆ. ಅದಕ್ಕೆ
ಏ ಮೊದ್ಲಿಂದನೂ ಬರೀ ಗೌತಮಿ ಪಾಟೀಲ್ ಅಷ್ಟೇ.
ಗೌತಮಿ ಪಾರ್ಟಿ ಇದ್ರು, ಈಗ ಗೌತಮಿ ಬಿಟ್ಟೋದ್ಮೇಲೆ ಏನ್ ಮಾಡ್ತಾ ಇದ್ದಾರೆ, ಒಬ್ಬಂಟಿ ಆದ್ರು.
ಹಾ, ಮೋಕ್ಷಿತ.
ಈಗ ಮೋಕ್ಷಿಕ್ ಮೋಕ್ಷಿತನ ಫ್ರೆಂಡ್ ಆಗಿದ್ದಾರೆ.
ಹಾ, ಅಲ್ಲ ಹೋದ್ಮೇಲೆ ಪಾಪ ಒಬ್ರೇ ಇರ್ಬೇಕಲ್ಲ ಅಂತ ಮೋಕ್ಷಿತ
ಹಂಗಾಗಿ ಆ ಈ trivikram ದಿವ್ಯಾ ಜೊತೆನೆ ಇದ್ದಾರೆ, ಅವಳ ಜೊತೆನೆ ಇದ್ದಾರೆ.
ಅವಳು.
ತ್ರಿವಿಕ್ರ Trivikram second runner up.
ಹಾ, ಹ್ಮ್, ಮಂಜು ಅವ್ರಾಗ್ಬೇಕಾ? ಓಕೆ, ಯಾರ್ ಗೆಲ್ಲೇಬಾರ್ದು?
ಗೆಲ್ಲೇಬಾರ್ದು ಅನ್ನೋರು ಯಾರು ಇಲ್ಲ, ಎಲ್ಲರೂ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹಾ, ಎಲ್ಲ. ಓಕೆ, ಈಗ ಏನ್ ಆರ್ ಜನ ಇದಾರೆ ಅವರೇ ಇರ್ಬೇಕಿತ್ತ ಅಥವಾ ಅವ್ರ್ ಬಿಟ್ಟು ಬೇರೆ ಯಾರಾದ್ರೂ ಇರ್ಬೇಕಿತ್ತ?
ಯಾರು ಇಲ್ಲ ಆ ಥರ, ಎಲ್ಲ ಬೆಸ್ಟ್ ವಿನ್ನರ್.
ಎಲ್ಲ ಎಲ್ಲ ಬೆಸ್ಟ್ ಇದ್ದಾರೆ. ನಿಮ್ ಮೊದ್ಲಿಂದಾನು ಮಂಜು ಅವರು, trivikram ಅವ್ರು ಅಷ್ಟೇ ಫೇವ್ರೇಟ್ ಇದೆ?
ಫೇವ್ರೇಟ್. ಮೋಕ್ಷಿತಾನು ಚೆನ್ನಾಗಿ ಆಡ್ತಾಳೆ, ದಿವ್ಯಾನು ಚೆನ್ನಾಗಿ ಆಡ್ತಾಳೆ.
ಹಾ,
ಗೌತಮಿ ಎಲಿಮಿನೇಟ್ ಆಗಬೇಕು ಅಂತಾನೆ ಇತ್ತು, ಹಾಗೆ ಎಲಿಮಿನೇಟ್ ಆಗಿದ್ದಾಳೆ.
ಓಕೆ, ಓಟ್ ಎಲ್ಲ ಹಾಕ್ತಾ ಇರ್ತೀರಾ?
ಹಾ, ಮಾಡ್ತೀವಿ ಕೆಲವೊಂದು ಟೈಮ್.
ಓಕೆ, ಇನ್ನೇನ್ ಲಾಸ್ಟ್ ನಾಳೆ ಅಲ್ವಾ, ಇವತ್ತು ಓಟ್ ಹಾಕಿದ್ರೆ ಅವ್ರಿಗೆ ವಿನ್ ಯಾರು ಆಗ್ತಾರೆ ಗೊತ್ತಾಗುತ್ತೆ.
ಓಕೆ ಓಕೆ.
ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ, ಡೈಲಿ ನೋಡ್ತೀವಿ.
ಡೈಲಿ ನೋಡ್ತಾ ಇರ್ತೀರಾ? ಓಕೆ, ನಾಳೆ ಫಿನಾಲೆ ಇದೆ ಅಲ್ಲ, ಯಾರು ವಿನ್ ಆಗ್ಬೇಕು?
ನಂಗೆ ಮೋಕ್ಷಿತ ವಿನ್ ಆಗ್ಬೇಕು.
ಇಷ್ಟ ಮೋಕ್ಷಿತ ಯಾಕೆ ಅಂತ?
ಮೋಕ್ಷಿತ ಇಷ್ಟ, ಸುಮ್ಮನೆ ಇಷ್ಟ, ಅವ್ರ ಪ್ರಾಮಾಣಿಕತೆ, ಹಾನೆಸ್ಟಿ, ಅದಕ್ಕೆ ಇಷ್ಟ.
ಹಾ, ಬಟ್ ಆದ್ರೆ ಬಿಗ್ ಬಾಸ್ ಮನೇಲಿ ಎಲ್ಲ ಇರ್ಬೇಕಲ್ಲ, ಟಾಸ್ಕ್ ಎಲ್ಲ ಚೆನ್ನಾಗ್ ಆಡ್ಬೇಕು, ಅವ್ರೇನು ಆಡೋದೇ ಇಲ್ಲ.
ಆದರೂ ಆಡ್ತಿದಾರಲ್ಲ ಅವರು, ಆದಷ್ಟು ಆಡ್ತಿದ್ದಾರೆ. ಬರೀ ಟಾಸ್ಕು ಕನ್ಸಿಡರ್ ಮಾಡೋಕ್ಕಾಗಲ್ಲ, ಓವರ್ ಆಲ್ ನೋಡಿದ್ರೆ ಈಗ ಲಾಸ್ಟ್ ವೀಕ್ ಕೂಡ ಅವ್ರು ತುಂಬ ಚೆನ್ನಾಗಿ ಆಡಿದ್ದಾರೆ.
ಹಾ,
ಎಲ್ಲ ಟಾಸ್ಕಲ್ಲೂ, ಆರು ಟಾಸ್ಕಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಅವರೇ ಗೆಲ್ಲಬೇಕಂತ ನಾನು.
ರನ್ನರ್ ಯಾರು ಆಗ್ಬೇಕು ಅಂತ?
ರನ್ನರು trivikram ಅನ್ಸುತ್ತೆ.
ಅಂದ್ರೆ ಡೌಟ್ ಅಲ್ಲಿ ಇದೆಯಾ ಅಥವಾ ಅವರೇ?
ಇಲ್ಲ, ಅವರೇ ಆಗ್ಬೇಕಂತ.
ಯಾರು ವಿನ್ ಆಗ್ಲೇಬಾರ್ದು ಅಂತ ಇದೆ?
ಆಗ್ಲೇಬಾರ್ದು ಅಂದರೆ ಭವ್ಯ ಅನ್ಸುತ್ತೆ.
ಏನಕ್ಕೆ?
ಓವರ್ ಆಲ್ ಕಂಪೇರ್ ಮಾಡಿದ್ರೆ ಅವ್ರು ಆಗ್ಬಾರ್ದು ಅಂತ ಅನ್ಸುತ್ತೆ ನನಗೆ.
ಅಂದ್ರೆ ಟಾಸ್ಕ್ ಎಲ್ಲ ಸೇರಿ ಒಟ್ಟಿಗೆ ಕಂಪೇರ್ ನಿಮಗೆ ಫಸ್ಟ್ ಇಂದಾನು ಯಾರ?
ಹಾಂ,
ಮೋಕ್ಷಿತ, ಮೋಕ್ಷಿತಾನೇ ಫೇವ್ರೇಟ್.
ಫಸ್ಟಿಂದಾನು ಮೋಕ್ಷಿತಾನೆ, ಸೀಸನ್ ಸೆಕೆಂಡ್ ವಾರದಿಂದಾನು ಮೋಕ್ಷಿತ.
ಓಕೆ, ಹಾಗಿದ್ರೆ ಓಟ್ ಎಲ್ಲ ಮಾಡ್ತಾ ಇರ್ತೀರಾ?
ಮಾಡ್ತಿದ್ದೀನಿ, ದಿನ ಮಾಡ್ತೀನಿ.
ಹಾಂ, ನೋಡ್ತೀವಿ ಮೇಡಮ್, ಡೈಲಿ ನೋಡಿ ಡೈಲಿ ನೋಡ್ತೀವಿ ಮೇಡಮ್.
ಡೈಲಿ ಡೈಲಿ ನೋಡ್ತಾ ಇರ್ತೀರಾ? ಯಾರ್ ಫೇವ್ರೇಟು?
ನಮಗೆ hanumantha ಫೇವ್ರೇಟ್.
ಏನಕ್ಕೆ ಸರ್?
ಅವ್ನು ತುಂಬ ಚೆನ್ನಾಗಿ ಆಡ್ತಾನೆ, ಮತ್ತು ಎಲ್ಲ ಟಾಸ್ಕು ಚೆನ್ನಾಗಿ ಆಡ್ತಾನೆ.
ಹಾ ಹಾ,
ಮತ್ತು ಅವನ ಹತ್ರ ಭಾವನಾತ್ಮಕವಾಗಿ ಜೀವ ಇದ್ದಾನೆ ಅವನು. ಯಾಕಂದರೆ ಎಲ್ಲ ಫ್ರೆಂಡ್ಶಿಪ್ ಥರ ಮಾಡ್ತಾನೆ ಅವನು, ಓವರ್ ಆ್ಯಕ್ಟಿಂಗ್ ಮಾಡಲ್ಲ. ಈಗ ಭವ್ಯ ಗಿವ್ಯ ತಿವಿ trivikram ಅವರೆಲ್ಲ ಏನು ಮಾಡ್ತಾರೆ ಗೊತ್ತಾ, ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ. ಆ ಥರ ಓವರ್ ಆ್ಯಕ್ಟಿಂಗ್ ಮಾಡಲ್ಲ ಅವನು. ಅಳೋ ಸೀನ್ ಬಂದಾಗ ಅಳೋದೂ ಇಲ್ಲ ಅವನು, ಆ ಥರ ಇರ್ತಾನೆ ಅವನು. ಇವರೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡ್ಬಿಟ್ಟು ಓಟು ಹಾಕ್ಸ್ಕೊಳ್ಳೋಕ್ಕೋಸ್ಕರ ಆ ಥರ ಮಾಡ್ಕೊತಾರೆ. ಅದಕ್ಕೋಸ್ಕರ ನಮ್ಗೆ hanumantha ಅಂದರೆ ಇಷ್ಟ.
ಏನೇ ಬಂದ್ರು ಕಾಮ್ ಆಗಿರ್ತಾರೆ ಅಲ್ಲ, ಎಲ್ಲಾನು ಒಂದೇ ತರ ತಗೊಂಡು
ಹೌದು ಹೌದು ಹೌದು, ಅದಕ್ಕೋಸ್ಕರ ಹನುಮಂತು ಅಂತ ನಮ್ಗೆ ಇಷ್ಟ.
ಇಷ್ಟ. ಓಕೆ, ವಿನ್ ಯಾರಾಗ್ಬೇಕು ಹೋಗಿದ್ರೆ?
ಹಾಂ, ಅವನೇ hanumantha ನೇ ಆಗಬೇಕು.
ಏನಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರ್ತಾರಲ್ಲ, ಅವರು ವಿನ್ ಆಗೋ ಸ್ವಲ್ಪ ಡೌಟ್ ಇದೆ. ಸೊ ಹಾಗಾಗಿ ಅವ್ರು ಬಿಟ್ರೆ ಬೇರೆ ಯಾರು ವಿನ್ ಆಗ್ಬೇಕು ಅಂತ?
ಹ್ಞೂ hanumantha ನೇ ವಿನ್ ಆಗ್ಬೇಕು. ಬೇರೆ ವೈಲ್ಡ್ ಕಾರ್ಡ್ ಅದಂತಲ್ಲ, ಆಟ ಆಟ ಅಲ್ವಾ, ಅವನೇ ವಿನ್ ಆಗಬೇಕು.
ಈಗ ಏನಂದ್ರೆ ಇವರೆಲ್ಲ ತುಂಬಾ ಮುಂಚಿಂದಾನು ಇದಾರೆ, ಇವ್ರು ಅರ್ಧದಲ್ಲಿ ಬಂದಿರ್ತಾರಲ್ಲ, ಹಾಗಾಗಿ ಇದುವರೆಗೂ ಯಾರು ವಿನ್ ಆಗಿಲ್ಲ, ಹಂಗಾಗಿ ಆ ಚಾನ್ಸಸ್ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ಇಲ್ಲ, ಈ ಸತಿ ಹಂಗೆ ಬೇಡವಲ್ಲ, ಈ ಸತಿ ಇವನ್ ಬಂದಿದ್ದಾನೆ ವೈಲ್ಡ್ ಕಾರ್ಡ್ ಎಂಟ್ರಿಗೆ, ಇವನೇ ವಿನ್ ಆಗ್ಲಿ ಅಂತ.
ಹಾಗಾಗಿ ಓಕೆ, ರನ್ನರ್ ಯಾರಾಗ್ಬೇಕು?
ಹ್ಮ್ ರನ್ನರ್ ಯಾರು ಆಗ್ಬೇಕಂದ್ರೆ ಮಂಜಣ್ಣ ಆಗ್ಬೇಕು ಅಷ್ಟೇ, ಬೇರೆ ಬೇರೆ ಭವ್ಯ ಆಗ್ಬಾರ್ದು.
ಹ್ಮ್, ವಿನ್ ಯಾರು ಆಗ್ಬಾರ್ದು? ಸರಿ, ಈಗ ಹಂಗಿದ್ರೆ ನಿಮಗೆ ಸ್ಟಾರ್ಟಿಂಗ್ ಡೇಸ್ ಇಂದಾನು hanumantha ಬರಕ್ಕಿಂತ ಮುಂಚೆ ಯಾರು ಇಷ್ಟ ಆಗ್ತಿದ್ರು ಹಂಗಿದ್ರೆ?
ಗೌತಮಿ ಇಷ್ಟ ಆಗ್ತಾ ಇದ್ಲು.
ಹೌದಾ?
ಹ್ಮ್ ಹ್ಞೂ welcome.
ಓಕೆ, Okay, thank you sir. Vote ಎಲ್ಲ ಮಾಡ್ತಿರ್ತೀರಾ?
ಹಾಂ, ಮಾಡ್ತಾ ಇರ್ತೀವಿ ಮೇಡಮ್, ಡೈಲಿ ಮಾಡ್ತಾ ಇರ್ತೀವಿ.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಎಸ್, ನೋಡ್ತೀವಿ.
ಓಕೆ, ಡೈಲಿ ನೋಡ್ತಾ ಇರ್ತೀರಾ?
ಯಾ.
ನಾಳೆ ಫಿನಾಲೆ ಇದೆ ಅಲ್ಲ, ಯಾರು ವಿನ್ ಆಗ್ಬೇಕು?
ನನ್ನ ಪ್ರಕಾರ trivikram ಅನ್ಸುತ್ತೆ.
ಏನಕ್ಕೆ ಅಂತ?
ಚೆನ್ನಾಗಿ ಆಡ್ತಾರೆ, ನೋಡೋಕ್ಕೂ ಚೆನ್ನಾಗಿದ್ದಾರೆ.
ಹಾ ಹಾ ಬಟ್ ಆದ್ರೆ ಈ ಒಂಥರ ಏನಂತಾರೆ ವ್ಯಕ್ತಿತ್ವ ಆ ಥರ ಎಲ್ಲ ಅಂದ್ರೆ ತುಂಬಾ ಅವ್ರ ಮೇಲೆ ಅಪೋಸ್ ಇದೆ ಅಲ್ಲ ಮನೇಲಾಗ್ಲಿ, ಹಾಗಾಗಿ
ಅಪೋಸ್ ಇದೆ, ಬಟ್ ನಾವು ನೋಡೋರ್ಗೆ ಅವ್ರು ಇಷ್ಟ ಆಗಿದ್ದಾರೆ.
ಅವ್ರ ಇಷ್ಟ ಆಗಿದಾರಾ? ಓಕೆ, ರನ್ನರ್ ಟಾಸ್ಕ್ ಗಳನ್ನೆಲ್ಲ ಹಂಡ್ರೆಡ್ ಪರ್ಸೆಂಟ್ ಆಡ್ತಾರೆ.
ಆಟನೂ ಚೆನ್ನಾಗಿ ಆಡ್ತಾರೆ, ಎಲ್ಲ ಆಡ್ತಾರೆ. ಹೌದು ಹೌದು.
ಓಕೆ, ರನ್ನರ್ ಯಾರಾಗ್ಬೇಕು?
Runner may be Rajat,
Rajat ಅವರು. ಯಾರು ವಿನ್ ಆಗ್ಲೇಬಾರ್ದು ಅಂತ?
win may be Bhavya.
ಇವಾಗ ಹಂಗಿದ್ರೆ ಭವ್ಯ trivikram ಪೇರ್ ನಿಮ್ಗೆ ಇಷ್ಟ ಆಗಲ್ವಾ?
ಇಷ್ಟ ಇದೆ, ಬಟ್ ಎಲ್ಲೋ ಒಂದ್ ಕಡೆ ಭವ್ಯ ಕಮ್ಮಿ ಅನ್ನಿಸ್ತಾರೆ ಅಷ್ಟೇ.
ಈಗೇನ್
ಬಟ್ ಟಾಸ್ಕ್ ಎಲ್ಲ ಚೆನ್ನಾಗ್ ಆಡ್ತಾರೆ, ಬಟ್ ಎಂಟರ್ಟೈನ್ಮೆಂಟ್ ಅಷ್ಟಕ್ಕೆ ಏನಿಲ್ಲ.
ಈಗೇನ್ ಆರ್ ಜನ ಇದ್ದಾರೆ, ಅವ್ರು ಅವರೇ ಇರ್ಬೇಕಿತ್ತ ಫೈನಲಿಸ್ಟ್ ಆಗಿ ಅಥವಾ ಬೇರೆ ಯಾರಾದ್ರು ಎಲಿಮಿನೇಟ್ ಆದವ್ರು ಇರ್ಬೇಕಿತ್ತ?
ಆ, ಅದೇ ಅಷ್ಟೇ ಅಷ್ಟೇ ಜನ ಇಲ್ಲ.
ಓಕೆ, ಓಟ್ ಏನಾದ್ರು ಹಾಕ್ತಾ ಇರ್ತೀರಾ?
ಇಲ್ಲ, ಓಟ್ ಹಾಕಿಲ್ಲ. ಈ ಸಲ ಹಾಕ್ಬೇಕು ಅನ್ಕೊಂಡಿದೀನಿ, ನೋಡೋಣ.
ನಾಳೆನೆ ಲಾಸ್ಟ್ ಇರೋದು.
ಯಾ, ಹಾಕ್ತೀವಿ.
Okay, thank you.
Welcome.
Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಡೈಲಿ ನೋಡ್ತಾ ಇರ್ತೀರಾ?
ಹಾ, ಡೈಲಿ ನೋಡ್ತೀನಿ.
ಓಕೆ, ನಾಳೆ ಫಿನಾಲೆ ಇದೆ ಅಲ್ಲ, ಯಾರು ವಿನ್ ಆಗ್ಬೇಕು?
ಮೋಕ್ಷಿತ.
ಏನಕ್ಕೆ ಮೋಕ್ಷಿತ್ ಅವ್ರ ಇಷ್ಟ?
ಅವರು ಚೆನ್ನಾಗಿ ಮೊದ್ಲಿಂದಾನು ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಅವ್ರು ಸ್ಟ್ರಾಂಗ್ ಸ್ಟ್ರಾಂಗ್ ಕಂಟೆಸ್ ಕಂಟೆಸ್ಟೆನ್ಸ್ ಅಲ್ವಾ, ಅದಕ್ಕೇನೆ ಅವರಿಗೆ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಅಂದ್ರೆ ಅವರೇನೆ.
ಹಾ, ಓಕೆ. ಯಾ ಹಾ, ಆದ್ರೆ ಎಲ್ಲ ಹೇಳ್ತಾರಲ್ಲ ಅವ್ರು ಸ್ವಲ್ಪ ವೀಕ್ ಇದ್ದಾರೆ ಟಾಸ್ಕ್ ಅಲ್ಲಿ ಅಷ್ಟು.
ಇಲ್ಲ ಇಲ್ಲ ಇಲ್ಲ, ಅವ್ರು ಚೆನ್ನಾಗಿಂದ ಮೊದ್ಲಿಂದನೂ ಚೆನ್ನಾಗಿಂದನೂ ಆಡ್ಕೊಂಡ್ ಬಂದಿದ್ದಾರೆ.
ಯಾರು ರನ್ನರ್ ಆಗ್ಬೇಕು ನಿಮಗೆ?
hanumanthu.
ಅವ್ರೇನಕ್ಕೆ?
hanumanthu ಈಗ ಎಲ್ಲರೂ ಆಲ್ಮೋಸ್ಟ್ hanumanthu ಗೆಲ್ತಾರೆ, hanumanthu ಗೆಲ್ತಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಕೊನೆಯಲ್ಲಿ ಯಾರು ಗೆಲ್ತಾರೆ ಅಂತ ಯಾರಿಗೂ ಹೇಳಕ್ಕಾಗಲ್ಲ. ಆದ್ರೆ ಈ ಸೀಸನ್ ಅಲ್ಲಿ ಹೆಣ್ಮಕ್ಳು ಗೆದ್ರೆ ಇನ್ನೂ ಮಸ್ತಾಗಿರುತ್ತೆ.
ಹೌದು, ಇದುವರೆಗೂ ಹೆಣ್ಮಕ್ಳು ಯಾರೋ ಗೆದ್ದಿಲ್ವಲ್ಲ.
ಹಾ, ಲಾಸ್ಟ್ ಅಲ್ಲಿ ಥರ್ಡ್ ಸೀಸನ್ ಅಲ್ಲಿ ಶ್ರುತಿ ಗೆದ್ದಿದ್ರು.
ಹಾ,
ಈಗ ಹೆಣ್ಮಕ್ಳು ಗೆದ್ರೆ ಮಸ್ತಾಗಿರುತ್ತೆ.
ಓಕೆ, ಯಾರು ಗೆಲ್ಲೇಬಾರ್ದು ಅಂತ?
ಹ್ಮ್ ಭವ್ಯ.
ಯಾಕೆ?
ಅವರು ನಂಗೆ ಇಷ್ಟ ಇಲ್ಲ ಅದಕ್ಕೆ.
ಓಕೆ, ಹಾಗಿದ್ರೆ ಆ, ಈಗ ಏನ್ ಆರ್ ಜನ ಇದಾರೆ ಅವ್ರು ಅವರೇ ಕರೆಕ್ಟ್ ಆಗಿದ್ದಾರಾ ಅಥವಾ ಎಲಿಮಿನೇಟ್ ಆದವ್ರು ಯಾರಾದ್ರೂ ಅಲ್ಲಿ ಇರ್ಬೇಕಿತ್ತ?
ಅಲ್ಲಿ ಗೌತಮಿ ಇರ್ಬೋದಾಗಿತ್ತು ಭವ್ಯ ಬದಲು.
ಯಾರು ಇರ್ಬಾರ್ದು? ಭವ್ಯ ಬದಲು ಗೌತಮಿ ಇರ್ಬೇಕಿತ್ತು. ಓಕೆ, ನೀವು ಓಟ್ ಏನಾದ್ರು ಹಾಕ್ತಾ ಇರ್ತೀರಾ? ಹಾಕ್ತೀರಾ?
ಹಾ, ಹಾಕ್ತೀನಿ.
ಮೇಡಮ್, ಬಿಗ್ ಬಾಸ್ ನೋಡ್ತಾ ಇರ್ತೀರಾ?
ಹೌದು, ನೋಡ್ತಾ ಇರ್ತೀನಿ.
ಡೈಲಿ ನೋಡ್ತೀರಾ?
ಹಾ, ಡೈಲಿ ನೋಡ್ತೀನಿ.
ಆ, ನಾಳೆ ಫಿನಾಲೆ ಇದೆ ಅಲ್ಲ, ಯಾರು ವಿನ್ ಆಗ್ಬೇಕು?
ನನ್ಗೆ hanumantha ಅವ್ರು ವಿನ್ ಆಗ್ಬೇಕು.
ಯಾಕೆ ಅಂತ?
ಅವ್ರು ಚೆನ್ನಾಗಿ ಗೇಮ್ ಆಡ್ತಾ ಇದಾರೆ ಅಂತ ಪ್ರಾಮಾಣಿಕತೆಯಿಂದ ಚೆನ್ನಾಗಿ ಗೇಮ್ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರು ವಿನ್ ಆಗ್ಬೇಕು.
ಏನಂದ್ರೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋದಲ್ಲ, ಹಾಗಾಗಿ ಅವ್ರು ವಿನ್ ಆಗಲ್ಲ ಅನ್ನೋದು ಒಂದು ಇರುತ್ತೆ.
ನೋ, ಯಾಕೆಂದ್ರೆ ಟೂ ವೀಕ್ಸ್ ಮತ್ತೆ ಎಕ್ಸ್ಟೆಂಡ್ ಆಗಿದೆ. ಸೊ ಹಂಡ್ರೆಡ್ ಡೇಸ್ ಕರೆಕ್ಟಾಗಿ ಕಂಪ್ಲೀಟ್ ಆಗಿದೆ. ಸೊ ಅವ್ರು ವಿನ್ ಆಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ವಾವ್, ಎಷ್ಟ್ ಚೆನ್ನಾಗಿ ಕ್ಯಾಲ್ಕುಲೇಷನ್ ಮಾಡಿದೀರಾ.
ಹೌದು,
ಓಕೆ, ಹಂಗಿದ್ರೆ ಹಂಡ್ರೆಡ್ ಡೇಸ್ ಕಳ್ದಿದ್ದಾರೆ ಅಂದ್ರೆ ಬಿಫೋರ್ ಇದ್ದವ್ರು ಅವ್ರಿಗಿಂತ ಜಾಸ್ತಿ ಕಳ್ದಿದಾರಲ್ಲ, ಈಗ ಮಂಜು ಆಗಿರ್ಬೋದು, ಭವ್ಯ.
ಕಳೆದಿದ್ದಾರೆ, ಬಟ್ ಅವ್ರ ತರಾನೇ ಯಾರು ಮಿಕ್ಕವ್ರು ಯಾರು ಇಷ್ಟ ಆಗಿಲ್ಲ. ಸೊ ಅದ್ ಬಿಟ್ರೆ ಮೋಕ್ಷಿತಾ ಅವ್ರು ಇದ್ದಾರೆ ಸೆಕೆಂಡ್ ಪ್ಲೇಸ್ ಅಲ್ಲಿ.
ಹಾ,
ಅವ್ರಿಬ್ರಲ್ಲಿ ಯಾರು ಬಂದ್ರು ಇಷ್ಟನೇ.
ಓಕೆ, ಹಂಗಿದ್ರೆ ವಿನ್ನರ್ hanumantha ಅಂದ್ರೆ ರನ್ನರು ಮೋಕ್ಷಿತ ಅವ್ರು ಆಗ್ಬೇಕು ಯಾರು ಆಗ್ಬಾರ್ದು ಅಂತ?
ಹ್ಮ್ ಹೌದು. ಆಗ್ಬಾರ್ದು ಅಂತನಾ? ಆಗ್ಬಾರ್ದು ಮೇ ಬಿ ರಜತ್.
ರಜತ್ ಅವ್ರ ಆಕ್ಚುಲಿ ಇರೋದ್ ಫುಲ್ ಎಂಟರ್ಟೈನರ್ ಅಂದ್ರೆ ಅವರೇ ಇದ್ದಾರೆ.
ಅವರೇನೆ, ಬಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ವಾ ಅವರು, ಸೊ ಅವ್ರಿಗೆ ಕೊಟ್ರೆ
ಹಾ, hanumantha ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ವಾ?
ಅಂದ್ರೆ ಟೂ ವೀಕ್ಸ್ ಕರೆಕ್ಟಾಗಿ ಆಗಿದ್ವಲ್ಲ, ಅವ್ರೆಲ್ಲರಿಗೂ ಇಷ್ಟ ಆಗಿದ್ದಾರೆ, ಚೆನ್ನಾಗಿ ಗೇಮ್ ಆಟ ಆಡಿದ್ದಾರೆ, ಸೊ ಅವ್ರು ಬಂದ್ರೆ ಇಷ್ಟ.
ವೋಟ್ ಎಲ್ಲ ಹಾಕ್ತಾ ಇರ್ತೀರಾ?
ಫೋಟೋ ಇವತ್ತಿಂದ ಸ್ಟಾರ್ಟ್ ಮಾಡ್ಬೇಕು.
ಇನ್ನೇ ಇನ್ನೇ ನಾಳೆನೇ ಇರೋದು ಅಲ್ವಾ, ಹಾಗಾಗಿ ಆ, ಏ- ಈಗ ಏನ್ ಆರ್ ಜನ ಇದ್ದಾರೆ, ಅವರೇ ಇರ್ಬೇಕಿತ್ತ ಅಥವಾ ಅವ್ರು ಬಂದ್ ಬೇರೆ ಯಾರಾದ್ರೂ ಇರ್ಬೇಕಿತ್ತ ಎಲಿಮಿನೇಟ್ ಆದವರಲ್ಲಿ?
ಏ ಹೌದು. ಇಲ್ಲ, ಅವರೇ ಇರ್ಬೇಕಿತ್ತು ಅಂತ ಅನ್ಸುತ್ತೆ.
ಆರ್ ಜನನು ಡಿಸರ್ವ್ ಇದ್ದಾರಾ ಫೈನಲಿಸ್ಟ್ ಗಳಿಗೆ?
ಹಾ, ಹೌದೌದು.
ಬಿಗ್ ಬಾಸ್ ನೋಡ್ತಾ ಇರ್ತೀರಾ?
ಹಾ, ನೋಡ್ತೀವಿ, ಡೈಲಿ ನೋಡ್ತೀವಿ.
ಡೈಲಿ ನೋಡ್ತೀರಾ? ಯಾರ್ ಫೇವ್ರೇಟ್?
ಆ ನಂಗೆ ಭವ್ಯ trivikram.
ಓಕೆ, ಜೋಡಿ ಫೇವ್ರೇಟ್ ಆಗೋಗಿದ್ಯಾ?
ನೋ, ಹಂಗೇನಿಲ್ಲ, ಟಾಸ್ಕ್ ಚೆನ್ನಾಗ್ ಆಡ್ತಾರ ಅವರು, ಎಲ್ಲದ್ರಲ್ಲೂ ಚೆನ್ನಾಗ್ ಮಾಡ್ತಾರೆ, ಮಿಂಗಲ್ ಆಗ್ತಾರೆ ಎಲ್ಲಾರ್ ಜೊತೆ.
ಹಾ,
ಓಕೆ, ಅದಕ್ಕೋಸ್ಕರ.
ಹಾಗಿದ್ರೆ ನಾಳೆ ಫಿನಾಲೆ ಇದೆ, ಸೊ ನಾಳೆ ನಾಡಿದ್ದು ಯಾರ್ ವಿನ್ ಆಗ್ಬೇಕು?
ಹಾ, trivikram ವಿನ್ ಆಗ್ಬೇಕು.
ಇಲ್ಲಿ ಮಾತ್ರ ಸಿಂಗಲ್ಲ, ಜೋಡಿ ಬೇಡವಾ?
ಹಂಗಂತ ಅಲ್ಲ, ಅವ್ರ ಟಾಸ್ಕ್ ಅಂತ ಬಂದಾಗ ಎಲ್ಲಾದ್ರಲ್ಲೂ ಮಿಂಗಲ್ ಆಗ್ತಾರೆ, ಎಲ್ಲ ಚೆನ್ನಾಗ್ ಆಡ್ತಾರೆ, everything is okay.
Runner up ಯಾರಾಗ್ಬೇಕು?
Runner up
Rajat.
Rajat.
ಏನಕ್ಕೆ ಅವರು ಅಂತ?
ಅವರು ಟಾಸ್ಕ್ ಅಲ್ಲಿ ಚೆನ್ನಾಗ್ ಆಡ್ತಾರೆ, ಎಲ್ಲದ್ರಲ್ಲೂ ಇದಾರೆ, ಡೈರೆಕ್ಟ್ ಆಗಿ ಮಾತಾಡ್ತಾರೆ, ಇಂಡೈರೆಕ್ಟ್ ಏನಿಲ್ಲ, ಇರೋದು ನಂಗೆ ಹೇಳ್ತಾರೆ ಅಷ್ಟೇ.
ಇದ್ದಿದ್ದಂಗೆ ಹೇಳ್ತಾರೆ. ಆ ತರ ಮಾತಾಡಿನೇ ಅವ್ರು ತುಂಬಾ ಜನಕ್ಕೆ ಇಷ್ಟನೇ ಇಲ್ಲ, ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾರೆ, ಜಗಳ ರಫ್ ಕಾಣ್ಬೋದು ಅಷ್ಟೇ
ಏನಿಲ್ಲ, ಅವ್ರು ಇಷ್ಟ ಆಗ್ತಾರೆ, ಯಾಕೆ ಇಷ್ಟ ಆಗಲ್ಲ? ಹಾ, ಅವ್ರು ರಫ್ ಆಗಿ ಕಾಣ್ಬೋದು, ಬಟ್ ಅವ್ರ ಆಟ ಮಾತ್ರ ಪ್ಯೂರ್.
ಆಟದಲ್ಲಿ. ಈಗ ಯಾರು ವಿನ್ ಆಗ್ಬಾರ್ದು ಹಾಗಿದ್ರೆ?
ನಂಗೆ ಯಾರು ವಿನ್ ಆಗ್ಬಾರ್ದು ಅಂತ ಏನಿಲ್ಲ, ವಿನ್ ಅಂತ ಬಂದಾಗ ಟಾಸ್ಕು ಪ್ರತಿಯೊಂದು ನೋಡ್ತಾರೆ, ವೋಟಿಂಗ್ಸ್ ಲೈನ್ಸ್ ನೋಡ್ತಾರೆ, ಎಲ್ಲ ನೋಡ್ತಾರೆ, ಅವ್ರ ಕ್ಯಾರೆಕ್ಟರ್ ಪ್ರತಿಯೊಂದು ನೋಡ್ತಾರೆ. ಅದೆಲ್ಲ ನಾವು ನೋಡಕ್ ಬಂದ್ರೆ trivikram ವಿನ್ ಆಗ್ಬೇಕು.
ನೀವು ವೋಟ್ ಏನಾದ್ರು ಹಾಕಿದ್ದೀರಾ?
ಹಾ
ಓಕೆ, ಹಾಗಿದ್ರೆ ಈಗ ಏನ್ ಸಿಕ್ಸ್ ಜನ ಆರ್ ಜನ ಫೈನಲಿಸ್ಟ್ ಇದ್ದಾರೆ, ಅವರೇ ಇರ್ಬೇಕಿತ್ತ ಅಥವಾ ಯಾರಾದ್ರೂ ಇವ್ರ ಬದಲು ಬೇರೆಯವ್ರು ಇರ್ಬೇಕಿತ್ತ?
ಹಾ, ನಂಗೆ ಮೋಕ್ಷಿತ ಇರಬಾರ್ದಿತ್ತು,
ಯಾರು ಇರ್ಬೇಕಿತ್ತು ಅವ್ರ ಪ್ಲೇಸ್ ಅಲ್ಲಿ?
ಧನ್ರಾಜ್ ಇರ್ಬೇಕಿತ್ತು. ಅಕಸ್ಮಾತ್ ಇಲ್ಲ ಧನ್ರಾಜ್ ಇಲ್ಲ ಅಂದ್ರೆ ಶಿಶಿರ್ ಇರ್ಬೇಕಿತ್ತು.
ಓಕೆ, ಅವ್ರು ತುಂಬಾ ಬೇಗನೆ ಹೋದ್ರಲ್ಲ.
ಹಾ, ಬೇಗ ಹೋದ್ರು. ಇಲ್ಲ ಐಶ್ವರ್ಯ ಆದ್ರೂ ಇರ್ಬೇಕಿತ್ತು.
ಹಾ, ನೋಡ್ತೀನಿ, ಡೈಲಿ ನೋಡ್ತೀನಿ, ನಾಲ್ಕು ಸಲ.
ಡೈಲಿ ನೋಡ್ತೀರಾ? ನಾಲ್ಕು ಸರಿ ಅಷ್ಟೊಂದು ಇಷ್ಟನಾ?
ಹಾ ಹಾ, ಬೆಳಿಗ್ಗೆ ರಾತ್ರಿ ಎಲ್ಲ ನೋಡ್ತೀನಿ.
ಓಕೆ, ಯಾರು ಯಾರು ಇಷ್ಟ?
ಯಾರು ಅಂದ್ರೆ ಇವಾಗ ಅದೇ ಎಲ್ಲರೂ ಹನುಮ ಅಂತ, ಮತ್ತೆ ಮಂಜು ಇಷ್ಟ.
ಹಾ ಹಾ, ಯಾರು ವಿನ್ ಆಗ್ಬೇಕು? ನಾಳೆ ಫಿನಾಲೆ ಇದೆ.
ಅದೇ ಮಂಜು ಮ- ಮತ್ತೆ hanumantha ವಿನ್ ಆಗ್ಬೇಕು, hanumantha ಬರ್ಲಿ ಅನ್ನೋದು ಇಷ್ಟ.
ಹಾ,
ನೋಡೋಣ ಏನ್ ಮಾಡ್ತಾರೆ. ಅದೇನೋ ಇವತ್ ಮಧ್ಯಾಹ್ನ ತೋರಿಸ್ತಾ ಇದ್ರಪ್ಪ, hanumantha ಜಾರಿದಾನೆ ಜಾರಿದಾನೆ ಅಂತ ತೋರಿಸ್ತಾ ಇದ್ದಾರೆ. ಅಲ್ಲಿ ಮೋಕ್ಷಿತ ಕೊಡ್ಬೋದು ಮೋಸ್ಟ್ಲಿ, ಯಾಕಂದ್ರೆ ಅವ್ರ ಮನೆ ಫ್ಯಾಮ್ಲಿದು ಇದ್ರ ಮೇಲೆ ನೋಡ್ಕೊಂಡು ಅವಳಿಗೆ ವೋಟ್ ಮಾಡ್ಬೋದು ಅನ್ಸುತ್ತೆ. ಅವಳು ಕೊಟ್ರು ಪರವಾಗಿಲ್ಲ ಮೋಕ್ಷಿತಾಗನು, ಯಾಕೆಂದ್ರೆ ಪಾಪ ಅವಳಿಗೆ ಕಷ್ಟ ಇದೆ.
ಹಂಗೆ ಓಕೆ, ಎಲ್ಲಾರಿಗೂ ಕೊಟ್ರು ಯಾರಿಗೂ ಪರವಾಗಿಲ್ಲ ನಿಮಗೆ.
ಹಾ,
ಓಕೆ, ನಿಮಗೆ
ಬೇಡ ಬೇಡ, ಅವ್ರಿಗೆಲ್ಲ ಬೇಡ. ಯಾರಿಗೆ? ವಿಕ್ರಮ್ಗೆ ಬೇಡ, ರಜತ್ಗ್ ಬೇಡ, ಆಮೇಲೆ ಭವ್ಯಾಗ್ ಬೇಡ, ಅವ್ರಿಗೆಲ್ಲ ಏನಕ್ಕೆ? ಬೇಕಾದ್ರೆ ಮಂಜುಗೂ ಬೇಡ, ಹನುಮಂತಂಗಾಗ್ಲಿ ಭವ್ಯಾಗಾಗ್ಲಿ ಕೊಡಿ.
ಮೋಕ್ಷಿತಾ ಅವ್ರು.
ಹಾ ಹಾ, ಮೋಕ್ಷಿತಾಗಾಗ್ಲಿ ಹನುಮಂತಂಗಾಗ್ಲಿ ಕೊಡಿ, ಯಾಕೆ ಅವ್ರಿಬ್ರು ಬಡವರು.
ಹಾ, ಓಕೆ, ಯಾರು ವಿನ್ ಆಗ್ಬಾರ್ದು ನಿಮ್ ಪ್ರಕಾರ?
ಹಾ, ಅದರಿಂದ ಏ ರಜತ್ ವಿಕ್ರಮ್ ಅವರೆಲ್ಲ ಬೇಡ, ಸರಿಗಿಲ್ಲ.
ಅವರೇ ಅಲ್ವಾ ಚೆನ್ನಾಗಿ ಟಾಸ್ಕ್ ಎಲ್ಲ ಆಡೋದು?
ಏ ಏನ್ ಟಾಸ್ಕ್ ಎಲ್ಲ ಆಡ್ತಾರೆ, ಗಲಾಟೆ ಮಾಡ್ಕೊಂಡ್ ಮಾಡ್ಕೊಂಡು ಬರೀ ಕಣ್ ಸೈಗೆ ಕಾಲ್ ಸೈಗೆ ಮಾಡ್ಕೊಂಡೇ ಗೆಲ್ತಾರೆ ಅವರು. ಮೋಸದಿಂದ ಗೆಲ್ಲೋದವ್ರು ಎಲ್ಲ ಟೀಮ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ತಾರೆ. ಇವ್ರುಗಳು ದಡ್ರು, ಇವ್ರು ನಿಯತ್ತಾಗಿ ಆಡ್ತಾರಲ್ಲ ಅದಕ್ಕೇನೆ.
ಹಾ.
ಆ ನಾವ್ ಓಟ್ ಹಾಕ್ತೀವಪ್ಪ, ನನ್ನ ಹತ್ರ ಮೊಬೈಲೇ ಇಲ್ವಲ್ಲ ಓಟ್ ಹಾಕಕ್ಕೆ.
ನೀವೇನಾರು ಓಟ್ ಹಾಕ್ತೀರಾ?
ನಾವು ಮೊಬೈಲ್ ಎಲ್ಲ ಇಟ್ಕೊಂಡಿಲ್ಲ.
Thank you.
ಒಟ್ಟೊಳಗೆ hanumantha ಆಗ್ಲಿ ಆ, ಮೋಕ್ಷಿತ ಆಗ್ಲಿ ಬರ್ಲಮ್ಮ. ಮೋಕ್ಷಿತ ಬಂದ್ರು ಪರವಾಗಿಲ್ಲ, hanumantha ಬಂದ್ರು ಪರವಾಗಿಲ್ಲ, ಅವ್ರಿಬ್ರಲ್ಲಿ ಒಬ್ರು. ಇನ್ ಇವರೆಲ್ಲ ಇರೋರೇನೆ, ಬದುಕ್ಲಿ ಪಾಪ ಬಡವ್ರು ಬಂದ್ರು.
Bigg Boss ನೋಡ್ತೀರಾ? ಕನ್ನಡ ಬಿಗ್ ಬಾಸ್?
ಮೇಡಮ್ ನೋಡೇ ನೋಡ್ತೀನಿ ಮೇಡಮ್.
ಓಕೆ, ಡೈಲಿ ನೋಡ್ತಾ ಇರ್ತೀರಾ?
ಡೈಲಿ ನಾನು ಕೆಲಸ ಮುಗಿಸ್ಕೊಂಡು ನೈಟು ಅದಕ್ಕೋಸ್ಕರ ಒನ್ ಅವರ್ ಇಲ್ಲ one one and half hour spend ಮಾಡೇ ಮಾಡ್ತೀನಿ.
ಓಕೆ, ಇನ್ನೇನು
ಡೈಲಿ ಒಂದು ಒಂದು ಎಪಿಸೋಡ್ ಮಿಸ್ ಮಾಡಲ್ಲ ನಾನು.
ಓಕೆ, ಇನ್ನೇನು ಫಿನಾಲೆ ಬಂತು, ನಾಳೆ ಫಿನಾಲೆ ಇದೆ. ಈಗ ಟಾಪ್ ಸಿಕ್ಸ್ ಜನ ಇದ್ದಾರೆ, ಯಾರು ವಿನ್ ಆಗ್ಬೇಕು ಅದ್ರಲ್ಲಿ?
ಮೇಡಮ್ ನನ್ನ ಪ್ರಕಾರ ಮಂಜಣ್ಣ ವಿನ್ ಆಗ್ಬೇಕು. ಬೆಸ್ಟ್ ಅಂದ್ರೆ ಅವರು, ಯಾಕಂದ್ರೆ ಒಳ್ಳೆ ಮನುಷ್ಯ, ಒಳ್ಳೆ ವ್ಯಕ್ತಿ, ಯಾರಿಗೆ ಹೆಂಗ್ ಗೌರವ ಕೊಡಬೇಕು, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು, ಹೇಗ್ ಮಾತಾಡ್ಬೇಕು, ಹೆಂಗೆ ಟಾಸ್ಕ್ ಆಡ್ಬೇಕು, ಗ್ರೇ ಲೈನ್ ಹೆಂಗೆ ಕಂಟ್ರೋಲ್ ಮಾಡ್ಬೇಕು, ಆ ವ್ಯಕ್ತಿ ಪರ್ಫೆಕ್ಟ್ ಆಗಿ ಗೊತ್ತು.
ಸರ್, ಅಷ್ಟೊಂದು ನೆಗೆಟಿವ್ ಇದೆ ಮಂಜಣ್ಣ ಮೇಲೆ.
ಮೇಡಮ್ ಮಂಜಣ್ಣ ಬಗ್ಗೆ ನೆಗೆಟಿವ್ ಏನಕ್ಕೋಸ್ಕರ ಅಂದ್ರೆ Gouthami Jadav ಅವರು ಅವ್ರ ಜೊತೆ ಜಾಸ್ತಿ ಮಾತಾಡ್ತಾರೆ, ಸ್ಪೆಂಡ್ ಮಾಡ್ತಾರೆ ಅನ್ಬಿಟ್ಟು ಇದೆ. ಬಟ್ ಅವ್ರು ಏನಕ್ಕೆ ಮಾತಾಡ್ತಾರೆ ಅಂದ್ರೆ ರೀಸನ್ ಅವರೇ ಕೊಟ್ಟಿದ್ದಾರೆ. ನೀವು ಕ್ಲೀನ್ ಆಗಿ ಒಂದೊಂದು ನೋಡ್ತಾ ಇರಿ, ಕರೆಕ್ಟಾಗಿ ಅರ್ಥ ಆಗುತ್ತೆ. ಆಮೇಲೆ ಮೋಕ್ಷಿತ್ ಅವರು ಅಣ್ಣ ಅಂತ ತುಂಬಾ ಗೌರವ ಕೊಡ್ತಾರೆ. ಏನಕ್ಕೆ ಕೊಡ್ತಾರೆ ಅಂದ್ರೆ ಆ ವ್ಯಕ್ತಿಗೆ ಅಷ್ಟು ಗೌರವ ಇದೆ, ಖಂಡಿತ ಕೊಡ್ತಾರೆ ತುಂಬಾ. ಯಾಕಂದ್ರೆ ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ನೋಡಿ, ಈವನ್ ಭವ್ಯಗೂ ಅಷ್ಟೇ, ಅವಳು ಹಂಗೆ ಹಿಂಗೆ ಅಂತ ಮಾತಾಡಿದ್ರು ಮಂಜಣ್ಣ ಎಷ್ಟು ಕ್ಲೀನಾಗಿ ಮಾತಾಡ್ತಾರೆ. ನೋಡಮ್ಮ, ಆ ಹಂಗ್ ಮಾಡಮ್ಮ ಹಿಂಗ್ ಮಾಡಮ್ಮ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ಅದಕ್ಕೋಸ್ಕರ ಮಂಜಣ್ಣ ಗೆಲ್ಬೇಕು. ಅವ್ರು ಬಿಟ್ಟು ಇನ್ ಯಾರನ್ನ ಗೆಲ್ಬೇಕು ಅಂದ್ರೆ hanumanthu ಗೆಲ್ಬೇಕು,
ಆ, ಅಂದ್ರೆ ವಿನ್ನರ್ ಮಂಜಣ್ಣ ಆದ್ರೆ ರನ್ನರ್ hanumantha ಆಗ್ಬೇಕು ಅಂತನಾ?
ಖಂಡಿತ ಆಗ್ಬೇಕು hanumantha. ಯಾಕೆ ಬಡವ್ರ ಮಕ್ಳು ಬರ್ಬೇಕು. ಅದ್ರಲ್ಲಿ ಒಳ್ಳೆ ವ್ಯಕ್ತಿ, ಅವ್ರು ಆಡೋದು, ಅವ್ರು ಮಾತಾಡೋದು, ಅವ್ರ ಅವ್ರ ಮೈಂಡ್ ತುಂಬಾ ತುಂಬಾ ಚೆನ್ನಾಗಿದೆ.
ಹಾಗಿದ್ರೆ ಯಾರು ಬಿಗ್ ಬಾಸ್ ಗೆಲ್ಲೇಬಾರ್ದು?
ಗೆಲ್ಲೇಬಾರ್ದು ಅಂದ್ರೆ ರಜತ್ ಮತ್ತೆ ಭವ್ಯ.
ಸರ್, ರಜತ್ ಮಿಡ್ ವೀಕ್ ಅಲ್ಲಿ ಮಿಡ್ ಬಂದ್ರು ಕೂಡ ಸೊ ಕಂಡ್ ಲಾಸ್ಟ್ ಆಗಿದ್ದಾರೆ.
ಆ ಥರ ಇಲ್ಲ ಮೇಡಮ್. ಮೇಡಮ್ ನೋಡಿ ಮೇಡಮ್, ಮನುಷ್ಯರಿಗೆ ಗೌರವ ಬೇಕು. ಒಬ್ಬರ ಹತ್ರ ವ್ಯಕ್ತಿಗೆ ನೀವು ನಿಮ್ಮ ಹತ್ರ ಮಾತಾಡ್ತಾ ಇದ್ರಿ ಅಂದ್ರೆ ನೆಕ್ಸ್ಟ್ ನಾವು ನಿಮ್ಮ ಹತ್ರ ನೆಕ್ಸ್ಟ್ ನೀವು ನಮ್ಮ ಹತ್ರ ಮಾತಾಡ್ಬೇಕು. ಆಗ ಅವ್ರ ಹತ್ರ ಮಾತು ಕರೆಕ್ಟಾಗಿ ಮಾತು ಬಂದ್ರೆ ಎಲ್ಲರೂ ಇಷ್ಟಪಡ್ತಾರೆ. ವ್ಯಕ್ತಿ ಓಕೆ, ಬಟ್ ಅವ್ರ ಮಾತು ಚೆನ್ನಾಗಿಲ್ಲ. ಹಾಗಾಗಿ
ಹಾಗಿದ್ರೆ ನೀವು ಅವ್ರು ವಿನ್ ಆಗ್ಲಿ ಅಂತ ಓಟ್ ಏನಾದ್ರು ಹಾಕ್ತಾ ಇದ್ದೀರಾ? ಹಾಕಿದ್ದೀರಾ?
ಮಂಜಣ್ಣಂಗೆ ಹಾಕಿದ್ದೀನಿ, ಹನುಮಂತಗೆ ಹಾಕಿದ್ದೀನಿ.
ಡೈಲಿ ನೋಡ್ತೀವಿ.
ಯಾರು ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್?
ಇವಳು trivikram,
ಓಕೆ, ಅದು ನಾಳೆ ಫಿನಾಲೆ ಇದೆ ಅಲ್ಲ, ಯಾರು ಗೆಲ್ಬೇಕು?
ಬ trivikram ಗೆಲ್ಬೇಕು.
ಏನಕ್ಕೆ trivikram ಇಷ್ಟ?
ಅವನು ಅಮ್ಮನ ಮಗ ಅಲ್ವಾ?
ಓಕೆ, ಅದಕ್ಕೊಂದೇ ಕಾರಣಕ್ಕೆ ಇಷ್ಟನಾ?
ಎಲ್ಲ ಅವನು ತುಂಬ ಕಷ್ಟದಿಂದ ಬಂದಿದ್ದಾನೆ, ಇನ್ನೂ ಮೇಲೆ ಬೆಳಿಬೇಕು ಅನ್ನೋ ಆಸೆ ನಮಗೆ. ಹೌದು,
ವೋಟ್ ಎಲ್ಲ ಹಾಕ್ತಾ ಇರ್ತೀರಾ ಅವರಿಗೆ?
ನಮ್ಗೆ ಓಟ್ ಹಾಕಕ್ ಬರಲ್ವಲ್ಲಮ್ಮ, ಅದಕ್ಕೋಸ್ಕರ ಹಾಕಕ್ ಬಂದಿಲ್ಲ. trivikram ಅಂದ್ರೆ ನಂಗೆ ತುಂಬ ಇಷ್ಟ.
ಓಕೆ, ಅವ್ರು ವಿನ್ನರ್ ಆದ್ರೆ ರನ್ನರ್ ಯಾರಾಗ್ಬೇಕು?
ಹನುಮಂತು.
ಹನುಮಂತು.
hanumantha
ಅವ್ರು ಯಾಕೆ?
ಅವನು ಮುಗ್ಧ ಜೀವಿ ಅಲ್ವಾ, ಅಲ್ಲಿಂದ ಬಂದಿದ್ದಾನೆ ಅವನು, ಸಿಂಗರ್ ಆಗಿ ಚೆನ್ನಾಗಿ ಮೆರೆದಿದ್ದಾನೆ, ಇನ್ನು ಮೇಲ್ ಬರ್ಲಿ ಅನ್ನೋ ಆಸೆ.
ಹಾ ಹಾ
ಹುಡುಗ ಬಡವ್ರ ಮಕ್ಕಳೆಲ್ಲ ಬೆಳೀಬೇಕು ಅಂತ ನಾ ಇದ್ರೊಳಗೆ ಒಂದು ಆಸೆ ಇಟ್ಕೊಂಡಿದ್ದೇವೆ ಅಷ್ಟೇ.
ಏ, ಎಷ್ಟೊಂದ್ ಜನ ಇದ್ದಾರೆ ಇವಾಗ. ಭವ್ಯ ಅವರು ತುಂಬಾ ಪ್ರಾಬ್ಲಮ್ ಅಂತ ನೆನ್ನೆ ಎಲ್ಲ ಹೇಳ್ಕೊಂಡಿದ್ದಾರೆ.
ಅವರು ಅವ್ರ ತಂದೆ ಬಗ್ಗೆ ಹೇಳ್ಕೊಂಡಿದ್ದಾರೆ.
ಹಾ
ಏನಿದ್ರು ಅವ್ರಿಗೆ ಇವರು ಇಬ್ರು ಹೆಣ್ಮಕ್ಳು ಒಂದ್ ಸ್ವಲ್ಪ ಇದಿದಾರಲ್ವಾ, ಸ್ಟ್ರಾಂಗ್ ಇದ್ದಾರೆ, ಇನ್ನು ಮೇಲ್ ಬರ್ತಾರೆ.
ಹಾ
ಇವರು ಇವಾಗ ಕಾಲಿಟ್ಟಿದ್ದಾನೆ ಯಾರು, Trivikram, ಹನುಮಂತು, ಇವರಿಬ್ರು ಬರ್ಲಿ ಅಂತ ನಮ್ಮ ಆಸೆ.
ಹಾ ಹ್ಮ್ ಹೆಣ್ಮಕ್ಳಿಗೆ ಬರೋದ್ ಕಷ್ಟಪ್ಪ ಗಂಡ್ಮಕ್ಳಿಗಿಂತ. ನೀವು ಗಂಡ್ಮಕ್ಳಿಗೆ ಸಪೋರ್ಟ್ ಮಾಡಿ.
ಇವಳು ಒಂದು ಮಿಸ್ಟೇಕ್ ಮಾಡ್ಕೊಬಿಟ್ಲು ಆಟ ಆಡ್ಬೇಕಾದ್ರೆ, Bhavya Gowda ಒಂದು ಮಿಸ್ಟೇಕ್ ಮಾಡ್ಕೊಂಡು ಜನ ಅದಕ್ಕೆ ಲೈಕ್ ಮಾಡ್ತಾ ಇಲ್ಲ.
ಹಾ ಏನೋ ತಪ್ಪಾಗೋಗಿದೆ.
ತಪ್ಪ ಜನ ಇವಾಗ ನಾವು ಓಕೆ ಅಂತೀವಿ, ಆ ಓಕೆ ಅನ್ನೋದು ಇನ್ನೊಬ್ರಿಗೆ ಒಂದು ನಮ್ಮ ಚಾನ್ಸ್ ಇನ್ನೊಬ್ರಿಗಾದ್ರೂ ಹೋಗುತ್ತಲ್ವಾ, ಅದು ಬರಲ್ಲ ಅಂತ ಗೊತ್ತಾಗೋಯ್ತು ನಮಗೆ, ರಾತ್ರಿನೇ ಗೊತ್ತಾಗೋಯ್ತು ನಮಗೆ.
ಹಾ ಹಾ ಹಾ
ಅವ್ರು ಮೂರು ಜನನ ತಗೊಂಡೋಗಿ ಟಿ ವಿಲಿ ಜನಗಳು ಇದ್ರೊಳಗೆ ಸೇರ್ಸಿದ್ರು, ಇವ್ರು ಮೂರು ಜನನ ಹಾಕೇ ಇಲ್ಲ.
ಹೌದಾ? ಹ್ಮ್ ಹಾ
ನಾವು ಅದನ್ನೆಲ್ಲ ನೋಡ್ದೋ, ಅಯ್ಯೋ ಇವ್ರು ಮೂರು ಜನ ಕೊಟ್ಟಿಲ್ಲ, ಅವ್ರು ಮೂರು ಜನ ಮಾತ್ರ ಇದು ಮಾಡ್ಕೊಂಡ್ರು ಅಂತ ನಮ್ಗೊಂಥರ ಬೇಜಾರಾಯ್ತು.
ಹಾ ಹಾ
ಭವ್ಯ ಪಾಪ ಅವಳು ಸುಮ್ಮನೆ ಕೂತ್ಕೊಂಡಿದ್ಲು, ಇರ್ಲಿ ಬಿಡು ಅವನಾದ್ರೂ ಗೆಲ್ಲಿ ಅಂತ ಅವಳಿಗೆ ಆಸೆ.
ಹಾಗೆ ಅವರೇ ಹೇಳಿದಾರಲ್ಲ, ನಾನ್ ಗೆಲ್ಲಿ ಅಥವಾ trivikram ಗೆಲ್ಲಿ ಅಂತ.
ಹಾ, ಅವ್ರಿಬ್ರಲ್ಲೇ ಇದು ಅಂದ್ರೆ ಅವನಿಗೆ ಬಿಟ್ಕೊಟ್ಬಿಟ್ಟಿದ್ದಾಳೆ ಅವಳು, ಅವಳು ಆಸೆ ಇಟ್ಕೊಂಡಿಲ್ಲ, ಇವನ್ಗೆ ಬಿಟ್ಕೊಟ್ಟಿದ್ದಾಳೆ.
ಹಾ ಓಕೆ, ಅವ್ರಿಬ್ರು ಜೋಡಿ ಇಷ್ಟ ಆಗುತ್ತಾ?
ಹಾ, ಚೆನ್ನಾಗಿದೆ ಜೋಡಿ. ಓ, ನಂಗೆ ತುಂಬಾ ಇಷ್ಟ ಆಯ್ತು ಅವ್ರ ಜೋಡಿ.
ನೆಕ್ಸ್ಟ್ ನೆಕ್ಸ್ಟ್ ಮದ್ವೆ ಆದ್ರೆ ಚೆನ್ನಾಗಿರುತ್ತಾ?
ಓ, ಸೂಪರ್ ಆಗಿರುತ್ತೆ.
ಓಕೆ.
ಆಗೋಣ, ತಾಯಿ ತರ ಇದ್ದೀವಿ, ಹೋಗಿ ಹಾಕಿದ್ರೆ ಏನ್ ಪ್ರಯೋಜನ, ನಮ್ ಕರೆದ್ರೆ ನಾವು ಬಂದು ಹಾಗೆ ಹಾಕ್ತೀವಿ.
ಹಾ
ಹಾ, ಮತ್ತೆ
ಇದು ನೋಡಿದ್ರೆ ಅವ್ರು ನಿಜ ಖುಷಿ ಪಡ್ತಾರೆ, ಎಷ್ಟೋ ಚೆನ್ನಾಗಿ ಅಭಿಮಾನದಿಂದ ಮಾತಾಡಿದ್ದೀರಾ ಅಂತ. ನಿಜ.
ಅಲ್ವಾ ಅಲ್ವಾ, ಓಕೆ, ಅವ್ರು ಚೆನ್ನಾಗಿರ್ಲಮ್ಮ.
ನೆಕ್ಸ್ಟ್ ನಮ್ ಬಂದಾಗ ನಾವು ತೋರಿಸ್ತೀವಿ, ಹೇಳ್ತೀವಿ. ಓಕೆ. ಹಾ
ಹುಡುಗ ಹುಡುಗಿ ಚೆನ್ನಾಗಿ ಜೋಡಿ ಚೆನ್ನಾಗಿದೆ, ಇಬ್ರು ಅಂಡರ್ಸ್ಟ್ಯಾಂಡ್ ಆಗಿದ್ರೆ ಚೆನ್ನಾಗಿರ್ತಾರೆ.
ನೋಡಿದ್ರಲ್ಲ ಜನರ ಅಭಿಪ್ರಾಯ, ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೇಕು ಅಂತ. ಕೆಲವರು ಹಳ್ಳಿ ಹೈದ hanumantha ವಿನ್ ಆಗ್ಲಿ ಅಂದ್ರೆ, ಇನ್ನ ಕೆಲವರು ಟಾಸ್ಕ್ ಗಳನ್ನ ತುಂಬಾ ಚೆನ್ನಾಗ್ ಆಡ್ತಾರೆ, ಹಾಗಾಗಿ trivikram ವಿನ್ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎಲ್ರು ಅಂತೂ ಭವ್ಯ ಅವರು ವಿನ್ ಆಗ್ಲೇಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಎರಡೇ ದಿನದಲ್ಲಿ ಫಿನಾಲೆ ಇದೆ, ಯಾರು ವಿನ್ ಆಗ್ತಾರೆ ಅಂತ ಕಾದು ನೋಡ್ಬೇಕು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ ಧನುಶ್ರೀ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.